ಅದ್ರದ್ದು ಎಫೆಕ್ಟ್ ಬಂದು ನಮ್ಮ ಬೋರ್ವೆಲ್ಲಲ್ಲಿ ಕಾಣಿಸುತ್ತೆ. 65 ಅಡಿನಲ್ಲಿ ಒಂದು ಬೋರ್ವೆಲ್ಲಲ್ಲಿ ನೀರಿದೆ, 100 ಅಡಿನಲ್ಲಿ ಇನ್ನೊಂದು ಬೋರ್ವೆಲ್ಲಲ್ಲಿ ನೀರಿದೆ.
ಅಪ್ಪ
ಕಂಟಿನ್ಯೂಸ್ ಪಂಪ್. ಇದು 25,000 ಲೀಟರ್.
ಹಿಡಿಯುವಂಥ ಕೆಪಾಸಿಟಿ.
ನೆಕ್ಸ್ಟ್ ಅದಕ್ಕಿಂತ ಮೇಲಿರೋದು 25, ಅದಕ್ಕಿಂತ ಮೇಲಿರೋದು 2 ಲ್ಯಾಕ್ ಲೀಟರ್ಸ್, ಅದಕ್ಕಿಂತ ಮೇಲಿರೋದು 1.5 ಲ್ಯಾಕ್ ಲೀಟರ್ಸ್.
ಅಪ್ಪ,
ಟೋಟಲ್ ಇಷ್ಟು ಭರ್ತಿ ಆಗಿಬಿಟ್ರೆ ಕ್ಲೋಸ್ ಟು 4 ಲ್ಯಾಕ್ ಲೀಟರ್ಸ್. ನಾವು ಹೊರಗಡೆಯಿಂದ ಬರ್ತಾ ಇರೋ ನೀರು, ನಮ್ಮ ಜಮೀನಲ್ಲಿ ಬಿದ್ದಿರೋ ನೀರಲ್ಲ, ಹೊರಗಡೆಯಿಂದ ಬರ್ತಾ ಇರೋ ನೀರು ನಮ್ಮ ಲ್ಯಾಂಡಲ್ಲಿ ಹಾರ್ವೆಸ್ಟ್ ಆಗಿ ಎಕ್ಸಸ್ ಅದಕ್ಕಿಂತ ಜಾಸ್ತಿ ಮಾತ್ರ ಓವರ್ಫ್ಲೋ ಆಗುತ್ತೆ.
ನೀರು ನೀವು ಜಮೀನಲ್ಲ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಉಮೇಶ್ ಜಿ ಅವರ ತೋಟಕ್ಕೆ ಬಂದಿದ್ದೀವಿ. ಸೃಷ್ಟಿ ನ್ಯಾಚುರಲ್ಸ್ ಅಂತೇಳಿ ಅವರ ಒಂದು ಸಾವಯವ ತೋಟ ಇದೆ. ವಿಶೇಷವಾಗಿ ಅವರ ಹತ್ರ ತೋಟದಲ್ಲಿ ಅನೇಕ ರೀತಿಯ ಮಾವಿನ ಹಣ್ಣು ಬೆಳೆದಿದ್ದಾರೆ. ಇವಾಗ ಮಾವಿನ ಹಣ್ಣು ಕಾಲ, ಹಣ್ಣುಗಳ ರಾಜ, ಎಲ್ಲರಿಗೂ ಇಷ್ಟ ಇರೋ ಮಾವಿನ ಹಣ್ಣು. ಆದರೆ ಇವರು ಯಾವುದೇ ರೀತಿಯ ರಾಸಾಯನಿಕ ವಿಷಗಳನ್ನ ಬಳಸದೇನೆ ನೈಸರ್ಗಿಕವಾಗಿ ಇದನ್ನ ಮಾವಿನ ಹಣ್ಣನ್ನ ಬೆಳೆಸಿರುವಂಥದ್ದು. ಅದ್ರ ಜೊತೆಗೆ ಅನೇಕ ರೀತಿಯ ಕಾಡು ಮರಗಳು, ಅದು ಪ್ರಕೃತಿಗೆ ಉಪಯೋಗ ಆಗುವಂತಹ, ಪಕ್ಷಿಗಳಿಗೆ ಅನುಕೂಲ ಆಗುವಂತಹ ನೂರಾರು ಮರಗಳು ಬೆಳೆಸಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋಣ, ಇವ್ರು ಏನೇನು ಮಾಡಿದ್ದಾರೆ ನೋಡ್ಕೊಂಡು ಹೋಗೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ವೀಕ್ಷಕರು ಸ್ವಲ್ಪ ಹೇಳಿ ಸರ್, ಏನೇನು ಮಾಡ್ತಾ ಇದ್ದೀರಾ, ಎಲ್ಲಿ ಈ ಜಾಗ ಇರುವಂಥದ್ದು ಇದು?
ಇದು ಬೆಂಗಳೂರು ಸಿಲ್ಕ್ ಬೋರ್ಡ್ ಜಂಕ್ಷನಿಂದ 36 ಕಿಲೋಮೀಟ್ರ್ ದೂರ,
ಬರ ಬರ. ಹಾಂ ಹಾಂ ಹಾಂ
ತಮಿಳ್ನಾಡು ಒಳಗೆ ಬರುತ್ತೆ.
ಹಾಂ.
ಜಸ್ಟ್ ಗುಮ್ಲಾಪುರ ಅಂತ, ಕೃಷ್ಣಗಿರಿ ಡಿಸ್ಟ್ರಿಕ್ಟ್ ಸೇರೋದು, ದೆಂಕಣಿಕೋಟೆ ತಾಲೂಕು.
ಹ್ಞೂ ಹ್ಞೂ ಹ್ಞೂ. ಸರ್ ಸುಮಾರು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ? ದೊಡ್ಡ ದೊಡ್ಡ ದೊಡ್ಡದು ಹುಣಸೆ ಮರ ಕಾಣಿಸ್ತಾ ಇದೆ.
ಇಲ್ಲಿ ನಾವು ಜಮೀನು ತೊಗೊಂಡಿದ್ದು 1998 ಅಪ್ರಾಕ್ಸಿಮೇಟಾಗಿ, 1998, 98.
ಓಕೆ ಓಕೆ, 98ನೇ ಇಸ್ವಿಯಿಂದ. ಹ್ಞೂ ಹ್ಞೂ
ಆವಾಗ ಒಂದಷ್ಟು ಮರಗಳು ಇದ್ದವು, ಅಂದರೆ ಎಲ್ಲ ಚಿಕ್ಕ ಚಿಕ್ಕದಾಗ, ಮಾವಿಂದು ಇತ್ತು, ಹುಣಸೆದು ಇತ್ತು.
ಹ್ಞೂ. ನ್ಯಾಚುರಲ್ ಆಗಿ ಇದ್ವು. ಹ್ಞೂ.
ಇದೊಂದು ಹತ್ತಿ ಮರ, ಆವಾಗಲೂ ಚಿಕ್ಕದದು.
ಔದುಂಬರ ಮರ ಅಂತೇಳಿ ತುಂಬ ಒಳ್ಳೆಯ ಗಿಡ, ಬೇಲಿನಲ್ಲೇ ಕಾಣಿಸ್ತಾ ಇದೆ ನೋಡಿ ನೀವು, ಎಂಟ್ರೆನ್ಸಲ್ಲೇ ಇದೆ. ಅದನ್ನು ಕೀ ಸ್ಟೋನ್ ಇಂಡಿಕೇಟರ್ ಪ್ಲಾಂಟ್ ಅಂತ ಹೇಳ್ತಾರೆ. ಅದರಲ್ಲಿ ಅನೇಕ ರೀತಿ ಅದು ಹೆಚ್ಚು ಕಮ್ಮಿ 24 ಅವರ್ಸು ಪ್ರಾಣಿ ಪಕ್ಷಿಗಳಿಗೆ ಆ ಒಂದು ಅನುಕೂಲ ಮಾಡ್ಕೊಡೋಂಥ ಮರ ಅಂದರೆ ಅದೇ ಮರ ಅಂತ ಹೇಳ್ಬೋದು ನಾನು. ಬೆಳಗಿನ ಹೊತ್ತಲ್ಲಿ ಯಾವ ಪ್ರಾಣಿಗಳು ಪಕ್ಷಿಗಳು ಬಂದು ತಿನ್ಕೊಂಡು ಹೋಗ್ಬೋದು. ರಾತ್ರಿ ಆದಮೇಲೂ ಕೂಡ ಬ್ಯಾಟ್ಸ್ ಅಂತ ಏನು ಹೇಳ್ತೀವಲ್ಲ, ಬಾವುಲಿ, ಆ ಬಾವುಲಿ ಹಕ್ಕಿಗಳು ಬಂದು ಇದನ್ನ ತಿನ್ಕೊಂಡು ಹೋಗ್ತವೆ. ಸಿಕ್ಕಾಪಟ್ಟೆ ಇಷ್ಟ ಅವಕ್ಕೆಲ್ಲನೂ. ಹಸುಗಳಿಗಂತೂ ಪಂಚಪ್ರಾಣ, ಹಸುಗಳಿಗೂ ಸಿಕ್ಕಾಪಟ್ಟೆ ತಿಂತಾವೆ ಹಣ್ಣುಗಳನ್ನ.
ಹಾಂ, ಹಸುಗಳು ಕುರಿಗಳು ಏನಾದರೂ ಬಂದರೆ ಓಡ್ ಬಂದುಬಿಡುತ್ತೆ ಹೊರಗಡೆಯಿಂದ.
ಕುರಿಗಳು ಒಡ್ ಬಂದು ತಿನ್ನುತ್ತೆ, ಹಣ್ಣುಗಳನ್ನ ತಿನ್ನುತ್ತೆ.
ಸೀದಾ ಬಂದುಬಿಟ್ಟು ಇಲ್ಲಿ ಹಣ್ಣುಗಳು ಕೆಳಗಡೆ ಬಿದ್ದಿದ್ದಾಗ ಸೀದಾ ಸಂದಿನಲ್ಲಿ ನುಸ್ಕೊಂಡ್ಬಿಟ್ಟು ಬಂದುಬಿಟ್ಟು ಅವ್ನು ಕಂಟ್ರೋಲು ಮಾಡೋಕ್ಕಾಗಲ್ಲ, ಕುರಿಗಳು ಹೊಡ್ಕೊಂಡು ಹೋಗ್ತಾ ಇರೋನು.
ಹೌದು, ನಿಜ,
ಅದು ಬಂದು ಅದು ತಿಂದು ಖಾಲಿ ಮಾಡಾದ್ಮೇಲೆ ವಾಪಸ್ ಹೋಗೋದು ಅವುಗಳು.
ಹೌದು. ಇದು ಯಾವ ವೆರೈಟಿ? ಇವ್ರ ಹತ್ರ ಎಷ್ಟೊಂದು ವೆರೈಟಿ ಮಾವಿನ ಹಣ್ಣುಗಳಿದಾವೆ, ಕೇಳ್ಕೊಂಡು ಹೋಗೋಣ ಬನ್ನಿ ಹಂಗೆ.
ಇದು ಹಂಗಂಗೆ ಬಂದಿರೋದು ನಾಟಿ. ಇದು ಒಂದಷ್ಟು ಗ್ರಾಫ್ಟಿಂಗ್ ಮಾಡಿರುತ್ತೆ, ಗ್ರಾಫ್ಟಿಂಗ್ ಸೊಸಿ ಹೋಗ್ಬಿಟ್ಮೇಲೆ ಇದು ಬರುತ್ತೆ.
ಓಕೆ.
ಇದು ಜೀರಿಗೆ ಮಾವಿನಕಾಯಿ.
ಓ, ಜೀರಿಗೆ ಮಾವಿನಕಾಯಿ.
ಜೀರಿಗೆ ಮಾವಿನಕಾಯಲ್ಲಿ ಇದು ಸ್ಮಾಲರ್ ವೆರೈಟಿ, ದೊಡ್ಡದಾಗಿ ಬರೋದು ಇರುತ್ತೆ.
ಈ ಹಿಂಭಾಗ ಹಿಂಗೆ ತೆಗಿ.
ಇದು ಸ್ಮಾಲ್, ಇದು ಇಷ್ಟೇ ಸೈಜ್ ಇವಾಗ ಅದು.
ಹ್ಞೂ ಹ್ಞೂ. ಚಿಕ್ಕ ಚಿಕ್ಕ ಸೈಜು. ಹಣ್ಣಾಗಿದೆಯಾ, ತಿನ್ಬೋದಾ ಈಗ?
ಹಾಂ, ಇವಾಗ ತೆಗಿಬೋದು.
ಹಾಂ ಹಾಂ
ನೆಕ್ಸ್ಟ್ ಆ ಕಡೆ ಮಲ್ಗೋಬಾ ಇದೆ, ಇದು ರಸ್ಪುರಿ.
ಹಾಂ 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 ಹಾಂ
ಈ ಕಡೆನೂ ಮಲ್ಗೋಬಾ,
ಹಾಂ.
ಬಾದಾಮಿ ಇದೆ, ಬೈಂಗನಪಲ್ಲಿ ಇದೆ, ಸಿಂಧೂರ ಇದೆ, ಆಮೇಲೆ ಮಲ್ಲಿಕಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೆಲ್ಲ ಪೂರ್ತಿ ಆ ಸಾಲು ಕಂಪ್ಲೀಟ್ ಹುಣಸೆ ಮರಗಳು, ದೊಡ್ಡದಾಗಿ ಹಾಂ ಹುಣಸೆ ಮರಗಳಿದೆ ಅಲ್ಲಿ.
ಹುಣಸೆ ಮರಗಳು. ಹ್ಯೂಜ್ ಹುಣಸೆ ಮರಗಳು ಸಖತ್ತಾಗಿದೆ, ಎಲ್ಲ ಚಿಗುರಿದೆ, ತುಂಬ ಚೆನ್ನಾಗಿದೆ. ಶ್ರೀಗಂಧ, ಸಾವಿರಾರು ಶ್ರೀಗಂಧ ಅಂತ ಕಾಣಿಸುತ್ತೆ,
ಹಾಂ, ಇವೆಲ್ಲ ಶ್ರೀ ಗಂಧದ ಒಂದು ನಾವು ಹಾಕಿರೋದಲ್ಲ, ಅದಾಗದೇ ಬರ್ತಾ ಇರೋದು ಬರ್ಡ್ ಡ್ರಾಪಿಂಗ್ಸ್.
ಬರ್ತಾ ಇರುತ್ತೆ, ಬರ್ಡ್ ಡ್ರಾಪಿಂಗ್ಸಿಂದ ಬರ್ತಾ ಇದೆ.
ಕಂಪ್ಲೀಟ್ ಏನಿಲ್ಲ ಅನ್ನೋ 400-500 ಗಂಧದ ಮರಗಳಿದೆ ಇಲ್ಲಿ ಸೊಸೆಗಳು.
ಪ್ರತಿಯೊಂದು ಮರದ ಕೆಳಗಡೆನೂ ಶ್ರೀಗಂಧದ ಮರಗಳಿದಾವೆ.
ಹಾಂ,
ಅಂದರೆ ದೊಡ್ಡ ಮರದ ಕೆಳಗಡೆ ಶ್ರೀಗಂಧದ ಮರ ಅದಾಗದೇ ಉಟ್ಕೊಂಡಿದೆ ಬರ್ಡ್ ಡ್ರಾಪಿಂಗ್ಸಿಂದ.
ಇದು ರಸ್ಪುರಿ, ಇದು ರಸ್ಪುರಿ, ಇದು ಬಾದಾಮಿ.
ರಸ್ಪೂರಿನ ಇಲ್ಲ, ಈ ಮರದಲ್ಲಿ ಜಾಸ್ತಿ ಕಾಣಿಸ್ತಿಲ್ಲ, ಅದು ಸಖತ್ತಾಗಿದೆ ರಸ್ಪೂರಿ ಅದು.
ಹಾಂ, ಆ ಕಡೆ ನೇರಳೆ ಮರ
ಹಾಂ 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 ಹಾಂ
ಇಲ್ಲ, ಇದು
ನೇರಳೆ ಮರ ಇದೆ, ಹುಣಸೆ ಮರಗಳಿದೆ. ಇದು ರಸ್ಪೂರಿ ವೆರೈಟಿ, ಇದು ನಮ್ಮ ಸ್ಥಳದ್ದು, ನಮ್ಮ ಲೋಕಲ್ ವೆರೈಟಿ, ನಮ್ಗೆ ತುಂಬ ಎಲ್ಲರಿಗೂ ಇಷ್ಟ ಆದಂಥ ವೆರೈಟಿ.
ಇದು ರಸ್ಪುರಿ.
ಇಲ್ಲಿ ನೋಡಿ, ನ್ಯಾಚುರಲ್ ಫಾರ್ಮ್ ಅಂತ ಹೇಳೋದಕ್ಕೆ ನಮಗೊಂದು ಖುಷಿ ಅಂತ ಏನಂತಂದರೆ, ಎಲ್ಲ ನೋಡಿದ್ರು ಅಲ್ಲಿ ಹುತ್ತಗಳು ಕಾಣಿಸ್ತಾ ಇದೆ.
ಹಾಂ,
ಸೊ ಇವರು ಯಾವುದೇ ಒಂದು ಮತ್ತು ಇಲ್ಲೂ ಅಷ್ಟೇ, ಈ ಬಿದ್ದಿರುವಂತಹ ತರಗೆಲೆಗಳನ್ನ ತಿನ್ನೋಕೆ ಬೇಕಾದಷ್ಟು ಗೆದ್ಲು, ಇರುವೆ ಆ ಥರದ್ದೆಲ್ಲ ಸಿಕ್ಕಾಪಟ್ಟೆ ಬಂದು ತಿನ್ಕೊಂಡು ಹೋಗ್ತಾ ಇದ್ದಾವೆ. ಮತ್ತು ಆವಾಗಲೇ ನಾವು ನೋಡಿದ್ವಿ ಒಂದು, ಇವಾಗ ಇಲ್ಲಿ ಮಾವಿನ ಮರದಲ್ಲೇ ಸಿಕ್ಕಾಪಟ್ಟೆ ಜೇನು ಕಟ್ಬಿಟ್ಟಿದೆ.
ಹ್ಞೂ,
ಎಲ್ಲ ಜೇನೆಲ್ಲ ಬೇರೆ ಬೇರೆ ಮುಳ್ಳು ಮರದಲ್ಲಿ ಕಟ್ಟುತ್ತೆ, ಮಾವಿನ ಮರದಲ್ಲೇ ಒಂದು ಕೋಲ್ ಜೇನು ಕಟ್ಟಿದೆ.
ಇವೆಲ್ಲ ಹುತ್ತಾಗಳು. ಇದು ಸ್ಟಾಪ್ ಆಗಿದೆ, ಇದು ಈ ಹುತ್ತ ಬೆಳೆಯೋದು ನಿಂತಿದೆ.
ಹಾಂ ಹಾಂ ಹಾಂ
ಇದು ಅಷ್ಟೇ, ಅದು ನಿಂತಿದೆ.
ಹಲಸಿನ ಮರ.
ಇದು ಹಲಸಿನ ಮರ. ಈ ವರ್ಷ ಬಂದು ಆನೆ ಬಂದು ಒಂದು 14 ಹಲಸಿನ ಹಣ್ಣು ತಿನ್ಕೊಂಡು ಹೋಗಿರೋದು.
ಓ, ಆನೆ ಬೇರೆ ಬರುತ್ತೆ ಇಲ್ಲಿಗೆ, ಆನೆ ಕಾಟ ಇದೆ.
ಹಾಂ, ಫುಲ್ ಫುಲ್. ಇವಾಗ ಆನೆ ಬಂದು ತಿಂದು, ಹೋದ ವರ್ಷ ತಿಂದಿರೋದು, ತಿಂದುಬಿಟ್ಟು ಅದೆಲ್ಲ ಇಲ್ಲಿ ಗೊಬ್ಬರ ಹಾಕಿ ಹೋದ್ಮೇಲೆ ಆ ಗೊಬ್ಬರದಿಂದ ಬಂದಿರೋ ಸೊಸೆಗಳು, ನಾವು ಅದನ್ನ ತೆಗಿಯೋಕ್ಕೂ ಹೋಗಿಲ್ಲ.
ಹಾಂ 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 ಸಸಿಗಳು. ಹಾಂ ಹಾಂ
ಅದೇ ಒಂದು ಎರಡು ಮಾತ್ರ ಬಿಟ್ಟಿದೆ ಮೇಲ್ಗಡೆಗೆ, ಅದು ಕೈಗೆ ಸಿಗದೇ ಇರೋವಂಥ ಹಲಸಿನಕಾಯಿ ಮಾತ್ರ ಬಿಟ್ಟಿದೆ, ಉಳಿದಿದ್ದೆಲ್ಲ ತಿನ್ಕೊಂಡು ಹೋಗಿದೆ.
ಹಾಂ ಹಾಂ
ಅದು ತೀರಾ ಚಿಕ್ಕದಾಗಿತ್ತು ಅವಾಗ ಆನೆ ಬಂದಾಗ.
ಹಾಂ ಹಾಂ
ಇವಾಗ ನೆಕ್ಸ್ಟ್ ಇನ್ನು ಬಂದರೆ ಇದು ಹೋಗುತ್ತೆ, ಅದು ಹೋಗುತ್ತೆ, ಅದು ಅದ್ರ ಕೈಗೆ ಸಿಗುತ್ತೆ.
ಹ್ಞೂ ಹ್ಞೂ ಇದೇ ಕೃಷಿ ಹೊಂಡಗಳ ಥರನ, ಹೊಂಡ ಥರನ ಇದೆಲ್ಲ?
ಅದು ಕೃಷಿ ಹೊಂಡ ದೊಡ್ಡದು ಆ ಕಡೆಗೆ ಮಾಡಿದೆ. ಇದು ಲಾಸ್ಟ್ ಕೊನೆಗೆ ಬರೋದು.
ಹಾಂ, ಕೊನೆಗೆ ಅಂದರೆ ಇಲ್ಲಿ ತುಂಬ ಚೆನ್ನಾಗಿ ಒಂದು ಸ್ವಲ್ಪ ಸ್ಲೋಪ್ ಇದೆ ಇವ್ರ ತೋಟದಲ್ಲಿ. ಇವ್ರೇನು ಮಾಡಿದ್ದಾರೆ ಅಂದರೆ ಟ್ರೆಂಚ್ಗಳು ಮಾಡಿಕೊಂಡು, ಬಂಡ್ಗಳು ಮಾಡಿಕೊಂಡು ನೀರೆಲ್ಲ ಅಲ್ಲಲ್ಲೇ ಹಿಂಗಬೇಕು. ಹೆಚ್ಚಾಗಿದ್ದು ನೀರನ್ನ ಈ ರೀತಿ ನೋಡಿ, ಇಲ್ಲಿ ಈಗ ಮಳೆ ಬಂದಿಲ್ಲ, ಮಳೆ ಬಂದಾಗ ಗೊತ್ತಾಗತ್ತೆ ನಿಮಗೆ.
ಇದು ಕಾಲುವೆನಲ್ಲಿ ಇವಾಗ
ಕಾಲುವೆನ ಮುಖಾಂತರ ಬಂದು ಅಲ್ಲಿ ಸೇರ್ಕೊಬೇಕು. ಅಲ್ಲೊಂದು ದೊಡ್ಡದು ಕೃಷಿ ಹೊಂಡ ಕಾಣಿಸ್ತಾ ಇದೆ ನೋಡಿ.
ಇಲ್ಲಿ ಫಸ್ಟು ನಮ್ಮ ಜಮೀನಿಂದ ಎಷ್ಟೇ ಜೋರು ಮಳೆ ಬರಲಿ ಜಮೀನಿಂದ ಹೊರಗಡೆಗೆ ನೀರು ಹೋಗಲ್ಲ.
ಹೋಗಲ್ಲ,
ಎಲ್ಲ ಬಂಡುಗಳು ಮಾಡಿದೆ ಹೈಟಲ್ಲಿ, ಎಲ್ಲ ಇಲ್ಲೇ ನಿಲ್ಲುತ್ತೆ. ಆ ಜಾಗದ ನೀರು ಅಲ್ಲಲ್ಲೇ ನಿಲ್ಲುತ್ತೆ. ನಮ್ಮದು ಜಮೀನಿಂದ ಹೊರಗಡೆಯಿಂದ ನೀರು ಬರುತ್ತೆ, ಔಟ್ಸೈಡ್ನ ನಮ್ಮಲ್ಲ. ಅದು ನಮ್ಮ ಜಮೀನು ಒಳಗಡೆ ಒಂದು ಕಾಲುವೆನಲ್ಲಿ ಹಾಗೆ ಪಾಸ್ ಆಗೋದು. ಅದು ಪಾಸ್ ಆಗೋ ದಾರಿನಲ್ಲಿ ನಾವು ಗುಂಡಿ ತೆಗೆದುಬಿಟ್ಟು ಅಷ್ಟು ನೀರು ಹಾರ್ವೆಸ್ಟ್ ಮಾಡಿ, ಎಕ್ಸಸ್ ಅದೆಲ್ಲ ಹಾರ್ವೆಸ್ಟ್ ಆದಮೇಲೆ ಎಕ್ಸಸ್ ನೀರು ಮಾತ್ರ ಓವರ್ಫ್ಲೋ ಆಗೋದು.
ಟ್ರೆಂಚ್ ಮಾಡಿ ಗುಂಡಿ ತೆಗೆದಿದ್ದೀರಾ. ಹಾಂ,
ಟೋಟಲ್ ಮೇಲ್ಗಡೆ 1.5 ಲ್ಯಾಕ್ ಲೀಟರ್ಸ್ ಒಂದು ಗುಂಡಿ ಮಾಡಿದೆ. ನೆಕ್ಸ್ಟ್ 2 ಲ್ಯಾಕ್ ಲೀಟರ್ಸು, ಅದಾದಮೇಲೆ 25, ಇದು ಅಷ್ಟೇ 25 ಲೀಟರ್ಸ್ ಲಾಸ್ಟ್ ಒನ್. ಇದು ನಾಲ್ಕನೇದು.
25,000 ಲೀಟ್ರು ಹಿಡಿಯುವಂಥ ಕೆಪಾಸಿಟಿ.
ಇದು 25,000 ಲೀಟರ್. ನೆಕ್ಸ್ಟ್ ಅದಕ್ಕಿಂತ ಮೇಲಿರೋದು 25, ಅದಕ್ಕಿಂತ ಮೇಲಿರೋದು 2 ಲ್ಯಾಕ್ ಲೀಟರ್ಸ್, ಅದಕ್ಕಿಂತ ಮೇಲಿರೋದು 1.5 ಲ್ಯಾಕ್ ಲೀಟರ್ಸ್.
ಅಪ್ಪ,
ಟೋಟಲ್ ಇಷ್ಟು ಭರ್ತಿ ಆಗಿಬಿಟ್ರೆ ಕ್ಲೋಸ್ ಟು 4 ಲ್ಯಾಕ್ ಲೀಟರ್ಸ್. ನಾವು ಹೊರಗಡೆಯಿಂದ ಬರ್ತಾ ಇರೋ ನೀರು, ನಮ್ಮ ಜಮೀನಲ್ಲಿ ಬಿದ್ದಿರೋ ನೀರಲ್ಲ, ಹೊರಗಡೆಯಿಂದ ಬರ್ತಾ ಇರೋ ನೀರು ನಮ್ಮ ಲ್ಯಾಂಡಲ್ಲಿ ಹಾರ್ವೆಸ್ಟ್ ಆಗಿ ಎಕ್ಸಸ್ ಅದಕ್ಕಿಂತ ಜಾಸ್ತಿ ಮಾತ್ರ ಓವರ್ಫ್ಲೋ ಆಗುತ್ತೆ.
ನೀರು ನೀವು ಜಮೀನಲ್ಲ.
ಅದು ಹೋದ ವರ್ಷ ಮಳೆ ಕಮ್ಮಿ ಇದೆ, ಅದರಿಂದ ಒಂದೇ ಸತಿ ಭರ್ತಿ ಅದು ಒಂದು ಸುಮಾರಾಗಿ ಬಂದಿರೋ. ಆದರೆ ಹಿಂದಿನ ವರ್ಷ 4 ಸತಿ ಭರ್ತಿ ಆಗಿದ್ವು ಅಷ್ಟೂ. ಆಮೇಲೆ ಇದರಲ್ಲಿ ಭರ್ತಿ ಆಗಿರೋದೆಲ್ಲ 3 ದಿನದಲ್ಲೆಲ್ಲ ಹಿಂಗೆ ಹೋಗುತ್ತೆ ನೆಲದೊಳಗಡೆಗೆ. 3 ಡೇಸ್ ಸಾಕು, 2 lakh litres complete land ಒಳಗೆ ಹಿಂಗೆ ಬಿಟ್ಟು ಲ್ಯಾಂಡ್ ರೀಚಾರ್ಜ್ ಮಾಡೋದಕ್ಕೆ ಅಂಡರ್ಗ್ರೌಂಡ್ ವಾಟರ್. ಸೊ ಬೇಸಿಕಲಿ ಇವಾಗ ಅದ್ರ ಹಿಂದಿನ ವರ್ಷ 4 ಸತಿ ಭರ್ತಿಯಾಗಿದೆ ಅಂತಂದರೆ we are talking 16 lakh litres of water ಹೊರಗಡೆಯಿಂದ ಬರ್ತಾ ಇರೋದು, ನಮ್ಮ ಜಮೀನಲ್ಲಿ ಬಿದ್ದಿರೋ ನೀರಲ್ಲ, ಹೊರಗಡೆಯಿಂದ ಬರ್ತಾ ಇರೋ ನೀರು 16 ಲಕ್ಷ ಲೀಟರ್ ನೀರು ನಮ್ಮ ಜಮೀನಲ್ಲಿ ಹಾರ್ವೆಸ್ಟ್ ಆಗಿ ಅದು ಗ್ರೌಂಡ್ ವಾಟರ್ ರೀಚಾರ್ಜ್ ಆಗಿದೆ. ಇದ್ರದ್ದು ಅಡ್ವಾಂಟೇಜ್ ನಾವು ನಮ್ಮ ಬೋರ್ವೆಲ್ಲಲ್ಲಿ ನೋಡ್ಬೋದು. ಈ 16 ಲಕ್ಷ ಇದುವೇ ಗ್ರೌಂಡ್ಗೆ ಹೋಗುತ್ತೆ. ನಮ್ಮ ಆಪೋಸಿಟ್ ಲ್ಯಾಂಡಲ್ಲಿ ಒಂದು ಓಪನ್ ವೆಲ್ ಇದೆ.
ಹ್ಞೂ ಹ್ಞೂ
ಸೊ ಇನ್ವೇರಿಯಬಲಿ ಆ ಓಪನ್ ವೆಲ್ ಒಳಗಡೆಗೆ ವಾಟರ್ ರೈಸ್ ಆಗುತ್ತೆ.
ನೀರು ರೈಸ್ ಆಗುತ್ತೆ.
ರೈಸ್ ಆದಮೇಲೆ ಅವ್ರು ಓಪನ್ ವೆಲ್ ಒಳಗೆ ಬೋರ್ವೆಲ್ ತೆಗೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಫಿಲ್ಟರ್ ಆಗಿಬಿಟ್ಟು ಆ ಓಪನ್ ವೆಲ್ಗೆ ಹೋಗುತ್ತೆ. ಆ ಓಪನ್ ವೆಲ್ಲಲ್ಲಿರೋದು ಬೋರ್ವೆಲ್ ಹೋಗ್ಬಿಟ್ಟು ಸೊ ನಮ್ಮ ground water table complete recharge ಆಗುತ್ತೆ. The effect of this, ಇದು ನಾವು ಮಾಡಿರೋ 2003, 20 ವರ್ಷದ ಮೇಲೆ ಆಯ್ತು ಇವೆಲ್ಲ ಮಾಡಿ. ಆವಾಗಿಂದ ಹಿಂಗೆ ರೀಚಾರ್ಜ್ ಆಗ್ತಾಯಿದೆ ಕಂಟಿನ್ಯೂಸ್ ಆಗಿ. ಅದ್ರದ್ದು ಎಫೆಕ್ಟ್ ಬಂದು ನಮ್ಮ ಬೋರ್ವೆಲ್ಲಲ್ಲಿ ಕಾಣಿಸುತ್ತೆ. 65 ಅಡಿನಲ್ಲಿ ಒಂದು ಬೋರ್ವೆಲ್ಲಲ್ಲಿ ನೀರಿದೆ, 100 ಅಡಿನಲ್ಲಿ ಇನ್ನೊಂದು ಬೋರ್ವೆಲ್ಲಲ್ಲಿ ನೀರಿದೆ. ಕಂಟಿನ್ಯೂಸ್ ಪಂಪ್ ಮಾಡ್ತಾ ಇರಿ, ನೀರಿರುತ್ತೆ.
ಇವತ್ತು ನಂಗೆ ಗೊತ್ತಿರಂಗೆ ನಮ್ಮ ಮೈಸೂರು ಭಾಗದಲ್ಲೂ ಸಹ 700-800 ಅಡಿ 1000 ಅಡಿ ತೆಗೆದ್ರೂ ನೀರು ಸಿಗಲ್ಲ. ಇಲ್ಲಿ
ಇಲ್ಲೇನೆ ಇಲ್ಲೊಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ದೂರದಲ್ಲಿ ಹೋಗಿ ಇಲ್ಲ, ಈ ಪಾಕೆಟಲ್ಲಿ ಇದೆ ನೀರು.
1000 ಅಡಿ ಆಗುತ್ತೆ. ಈ ಪಾಕೆಟಲ್ಲಿ ಮಾತ್ರ ಇವರು ಇಷ್ಟು ಕೃಷಿ ಹೊಂಡ ಮಾಡಿರೋ ಕಾರಣ, ಮಳೆ ನೀರು ಹಿಂಗ್ಸೋ ಕಾರಣ ಭೂಮಿಲಿ ಅಂತರ್ಜಲದಲ್ಲಿ ನೀರು ಸಮೃದ್ಧವಾಗಿದೆ.
ಇವಾಗಲೂ ಇದೆ ಆ ಪಾಕೆಟ್, ಈ ಪಾಕೆಟಲ್ಲಿ ನೀರಿದೆ. 1 ಕಿಲೋಮೀಟರ್ ದೂರದಲ್ಲಿ ಹೋಗಿ ಈ ಹಳ್ಳಿನಲ್ಲೇ ಆ ಕಡೆ ಎಲ್ಲ 800-1000 ಅಡಿ ಒಳಗಡೆಗೆ ಡ್ರಿಲ್ಲಿಂಗ್ ಆಗ್ತಾ ಇರೋದು.
ಅಡಿ. ಹೌದು ಹೌದು.
ನೋ ಇದೇನೂ ಇಲ್ಲ. ಆಮೇಲೆ ಅಷ್ಟು ನಾವು ಹಾರ್ವೆಸ್ಟ್ ಮಾಡ್ತೀವಿ, ಆದರೆ ನಾವು ಬಳಸೋದು ಮ್ಯಾಕ್ಸಿಮಮ್ ಅಂದರೆ 1.5-2 ಲಕ್ಷ ಲೀಟರೇನೆ.
ಹ್ಞೂ
ಅದು ಏನು ನಾವು ಹಾಕಿರೋ ಸೊಸಿಗಳಿಗೆ ನೀರು ಹಾಕೋದು. ಒಂದು 2 ವರ್ಷ 3 ವರ್ಷ ಸೊಸಿಗೆ ನೀರು ಹಾಕಿದ ತಕ್ಷಣ they have become capable of surviving in the worst of summer.
ಹೌದು.
3 ವರ್ಷ ಮಾತ್ರ ಅದಕ್ಕೆ ಸಮ್ಮರಲ್ಲಿ ನೀರು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮ್ಯಾನೇಜ್ ಮಾಡೋದು. ಅದ್ರದ್ದು ರಿಕ್ವೈರ್ಮೆಂಟ್ ನಮ್ದು ಅರೌಂಡ್ ಮ್ಯಾಕ್ಸಿಮಮ್ ಅಂತಂದರೆ 2 to 3 lakh litres every year ಬೇಕಾಗುತ್ತೆ. But we harvest more than 10 times that quantity over here.
ತುಂಬ ಸಂತೋಷ, ನಿಮ್ಗೆ ದೊಡ್ಡ ನಮಸ್ಕಾರಗಳು ನಮ್ಮೆಲ್ಲರ ಪರವಾಗಿ.
And this ಹಾರ್ವೆಸ್ಟಿಂಗ್ ಬಂದು ಈವನ್ ಬಿಫೋರ್ 2003ನಲ್ಲೇ ಮಾಡಿರೋದು.
ತುಂಬ ಒಳ್ಳೆ ಕೆಲಸ.
ಪಾಸಿಬಲಿ ಬೆಂಗಳೂರಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನೋ ಪ್ರಿನ್ಸಿಪಲ್ ಇತ್ತೋ ಇಲ್ಲೋ ಆ ಟೈಮಲ್ಲಿ ಗೊತ್ತಿಲ್ಲ, ಬಟ್ ಆ ಟೈಮಲ್ಲೇ ಮಾಡಿ ಅದರದ್ದು effect we are still enjoying ನಾವು. ಇದು ನಮ್ಮ ಹಲಸಿನ ಮರ.
ಹಾಂ ಹಾಂ
ಈ ಲ್ಯಾಂಡು ಅಷ್ಟೇ ನೋಡಿದ್ರೆ ಕಂಪ್ಲೀಟ್
ಹೌದೌದು, ಸಖತ್ತಾಗಿದೆ. ಎಲ್ಲ ಕಡೆ ತರಗೆಲೆಗಳು ಬಿದ್ದು ತುಂಬ ಚೆನ್ನಾಗಿ ಸಮೃದ್ಧವಾಗಿದೆ, ಮಲ್ಚಿಂಗ್ ಆಗಿ.
ಏನು
ಇಲ್ಲಿ ಜಲಕ್ಕೆ ಅಂದರೆ ಮಳೆ ನೀರು ಕೊಯ್ಲು ಮಾಡಿರೋದ್ರಿಂದ ಈ ಒಂದು ಬೋರ್ವೆಲ್ಲಲ್ಲಿ 100 ಅಡಿಗೆ ನೀರು ಸಿಗ್ತಾ ಇದೆ ಅವ್ರಿಗೆ. ವೀಕ್ಷಕರೇ, ಈ ಥರ ಒಂದು ಮಾವಿನ ತೋಟ ಮಾಡಿ ಮಳೆ ನೀರು ಕೊಯ್ಲು ಮಾಡ್ತಕ್ಕಂತಹ ಉಮೇಶ್ ಜಿ ಅವರಿಗೆ ಒಂದು ದೊಡ್ಡ ನಮಸ್ಕಾರಗಳು ತಿಳಿಸ್ಬೇಕು ನಾವು ನಿಮಗೆ. ಈ ಥರ ನೀವು ಎಲ್ಲರೂ ಇದೇ ಥರ ಮಾಡಿಬಿಟ್ರೆ ಅಂತರ್ಜಲಕ್ಕೆ ತುಂಬ ಮರುಪೂರ್ಣ ಆಗೇ ಆಗುತ್ತೆ. ಎಲ್ಲರಿಗೂ ಎಲ್ಲ ಕಡೆ ಸುಭಿಕ್ಷವಾಗಿರ್ಬೋದು. ಈ ಥರ ಇಷ್ಟು ಸೆಕೆ ಬಿಸಿಲು ಅಂತ ನಾವು ಟೆನ್ಷನ್ ಮಾಡ್ಕೊಳ್ಳೋದೇ ಬೇಡ. ಈ ಥರ ಕಾಡು ಬೆಳೆಸ್ಕೊಂಡು ತಂಪಾಗಿದೆ ಇಲ್ಲಿ. ನಾವು ಆ್ಯಕ್ಚುಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ವಾತಾವರಣ ಒಂದು minimum 1 to 2 degree ಕಡಿಮೆ ಟೆಂಪ್ರೇಚರ್ ಅನ್ನಿಸ್ತಾ ಇದೆ, ನಂಗೆ ತಂಪಾಗಿ ಅನ್ನಿಸ್ತಾ ಇದೆ.
minimum 1 degree
ಈಗ ಮಧ್ಯಾಹ್ನ ಮೋಸ್ಟ್ಲಿ 3, 3:30 ಆಗ್ತಾ ಇದೆ ಟೈಮು.
ಬೇರೆ ಕಡೆ ಎಲ್ಲ 40 ಡಿಗ್ರಿ ಟೆಂಪ್ರೇಚರ್ ಇದ್ದರೆ ಇಲ್ಲೊಂದು 35 36 ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಅಷ್ಟೊಂದು ಸೆಕೆ ಆಗ್ತಿಲ್ಲ, ಅಷ್ಟೊಂದು ಇದಾಗ್ತಾ ಇಲ್ಲ, ಚೆನ್ನಾಗಿದೆ. ಮತ್ತು ಮಾವಿನ ಹಣ್ಣು ಸಿಕ್ಕಾಪಟ್ಟೆ ಸಖತ್ತಾಗಿ ಬಂದಿದೆ. ನಿಮ್ಗೆ ಯಾರಿಗಾದ್ರೂ ಮಾವಿನ ಹಣ್ಣು ಬೇಕು ಅಂತ ಸಹ ಇವ್ರನ್ನ ಸಂಪರ್ಕ ಮಾಡ್ಬೋದು, ಅಥವಾ ಇಲ್ಲಿಗೆ ಬರ್ಬೋದು. ಬಂದು ಇಲ್ಲಿಗೆ ಬಂದುಬಿಟ್ರೆ ತುಂಬ ಒಳ್ಳೆ ಕೆಲಸ.
ಬಂದುಬಿಟ್ಟು.
ಇದಿರೋವಂಥದ್ದು ಆನೇಕಲ್ ಹತ್ರ 8 ಕಿಲೋಮೀಟ್ರು ಆಗುತ್ತೆ. ಇದು ತಮಿಳ್ನಾಡು ಬಾರ್ಡ್ರಿಗೆ ಬರುತ್ತೆ, ತಮಿಳ್ನಾಡಿಗೆ ಸೇರುತ್ತೆ ಆ್ಯಕ್ಚುಲಿ ಇದು. ಬಟ್ ನಾವೆಲ್ಲ ಕನ್ನಡದವರೇ ಇವರೆಲ್ಲರೂ. ನೀವು ಯಾವಾಗ ಬೇಕಾದ್ರೂ ಇಲ್ಲಿಗೆ ಬಂದು ಮಾವಿನ ಹಣ್ಣಿನ ಟೈಮಲ್ಲಿ ಇದನ್ನು ಕೊಂಡ್ಕೊಂಡು ಹೋಗ್ಬೋದು ಇಲ್ಲಿಂದ. ನಂಬರ್ ಬೇಕಾದ್ರೆ ಕೆಳಗಡೆ ಹಾಕ್ತೀನಿ ನಾನು. ನಮಸ್ಕಾರ.